ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
Hello sir.
Sir, ನಮಸ್ಕಾರ ರೀ.
ನಮಸ್ಕಾರ ಸರ್.
ಸರ್, ನಮಗೊಂದು ವೈಟ್ ಬಣ್ಣದ್ದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಹಾಕಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ ರೀ.
ಏನೈತ್ರಿ ಸರ್ ಮಾಡಲ್ ಈ ಗಾಡಿ?
2011 ಮಾಡಲ್ ರೀ, 8 ಸೀಟರ್, MP5 engine ರೀ.
2011 ಮಾಡಲ್ ಐತ್ರಿ, 7+1 8 seater vehicle, MP5 engine ಐತ್ರಿ.
Yes sir.
Okay, ತಾವು ಓನರ್ ಎಷ್ಟಾಗಿರ ಗಾಡಿಗೆ?
ಓನರ್ ಐದು ಓನರ್ ಆಗ್ಯಾವ ಸರ್.
ಗಾಡಿ ನಿಮ್ದು ಯಾರು ತೊಗೊಂತಾರ ಅವರು ಆರನೇ ಓನರ್ ಆಗ್ತಾರೆ ರೀ.
ಹಾಂ ರೀ, ಆರನೇ ಓನರ್ ರೀ.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ತಮ್ಮ ಕೈಯಾಗ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗ ಫೋಟೋನಾಗ ಐತ್ರಿ, ನಾವು ಎಕ್ಸಾಕ್ಟ್ ನಮಗೆ ನೋಡಿಲ್ಲ ರೀ.
ಹೌದ್ರಾ? ಓಕೆ.
ಹಾಂ ರೀ.
ಟೈರ್ ಕಂಡೀಷನ್ ಅಂತಲ್ಲ ಯಾವ ಥರ ಇಟ್ಕೊಂಡಿರಿ ಸರ್ ತಾವು? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಏನು ಇದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ಪರ್ಸೆಂಟೇಜ್?
ಹಾಂ, ಒಂದು 40% ಟೈರ್ ಅದಾವೆ ಸರ್, 30-40% ಟೈರ್ ಅದಾವೆ ರೀ.
ಹೌದ್ರಾ? ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ನೆನಪಲ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿರಿ?
ಹಾಂ ರೀ. ಗಾಡಿ ಇಂಜಿನ್ ಕಂಡೀಷನ್ ಐತ್ರಿ.
ಕಂಡೀಷನ್ ಐತಲ್ಲ ರೀ?
ಗಾಡಿ ಹೊರ್ದು ಪೀಸ್ ನೋಡ್ಬೋದು, ಅದಕ್ಕೇನಿಲ್ಲ, ಗಾಡಿ ಪೂರಾ ಕಂಡೀಷನ್ ಗಾಡಿ ಐತ್ರಿ.
ಹಾಂ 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 ಓಕೆ.
ಹಾಂ.
ಬಾಡಿಲಿ ಏನಪ್ಪ ಏನೋ ಕ್ರ್ಯಾಚಸ್, ಗಾಡಿ ಮ್ಯಾಗ ಕೇಸಸ್, ಓವರ್ ಸಿಗ್ನಲ್ ಏನಪ್ಪ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ಅಲ್ಲ ರೀ?
ಇಲ್ಲ ರೀ, ಇಲ್ಲ ರೀ, ಕೇಸ್ ಬೀಸ್ ಗಾಡಿ ಮ್ಯಾಗ ಹಂಗೆ ಟಚ್ ಗಿಚ್ ಏನು ಇಲ್ಲ ರೀ, ನಾರ್ಮಲ್ ಸ್ಕ್ರ್ಯಾಚ್ ಇಟ್ಟು ಅದ ಅಷ್ಟೇ, ಮತ್ತೇನಿಲ್ಲ ರೀ.
ಹೌದ್ರಾ? ಹಾಂ ಹಾಂ ಅದು ಬಿಟ್ಟರೆ ಮೇಜರ್ ಆಕ್ಸಿಡೆಂಟ ಈ ಥರ ಏನೂ ಯಾವುದೂ ಪ್ರಾಬ್ಲಮ್ ಇಲ್ಲ?
ಇಲ್ಲ ಇಲ್ಲ, ಅದೇನಿಲ್ಲ ರೀ.
ಓಕೆ ಸರ್, LPG ಏನಾದರೂ ಇದೆಯಾ ಸರ್ ಫಿಟ್ನೆಸ್ಸು ಏನು ಫ್ಯೂಲ್ ಬಂದುಬಿಟ್ಟು?
ಐತೆ ಐತೆ ರೀ, LPG ಐತ್ರಿ.
ಐತ್ರಾ? ಏನು ಕೊಡ್ತೀರಿ?
ಆಯ್ತು, RC ಕಾರ್ಡ್ನಾಗೂ ಅಪ್ರೂವಲ್ ಐತ್ರಿ.
ಹಾಂ ಹಾಂ ಬರಾಬರಿ. ಏನು ಕೊಡ್ತೈತ್ರಿ ಸರ್ ಮೈಲೇಜು?
ಮೈಲೇಜ್ ರೀ ನಿಮ್ಗೆ 18 17 ಹಂಗೆ ಕೊಡ್ತದೆ ರೀ. ನಾವು ಡ್ರೈವಿಂಗ್ ಮ್ಯಾಗ ರೀ ಸರ್, ಡ್ರೈವಿಂಗ್ ನಾವು ಹೆಂಗೆ ಯೂಸ್ ಮಾಡ್ತೀವಿ ಹಂಗೆ ಮೈಲೇಜ್ ಐತೆ ರೀ.
17 ಪ್ಲಸ್ ಅಂತ ಹೇಳ್ಬೋದು ರೀ. ಹ್ಞೂ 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 ಓಕೆ, ಗಾಡಿ ಒಳಗಡೆ ಸೀಟ್ ಕುಷನ್ ಅಂತೆಲ್ಲ ಕರೆಕ್ಟ್ ಐತಿಲ್ಲ ಸರ್? ಹರಿದೋಗಿದ್ದು ಈ ಥರ ಗ್ಲಾಸಸ್ ಕ್ರ್ಯಾಸಸ್ಸು ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ?
ಇಲ್ಲ ಇಲ್ಲ, ಏನೂ ಇಲ್ಲ ರೀ, ಸೀಟ್ ಎಲ್ಲ ಬರೋಬ್ಬರಿ ಓಕೆ ಅದಾವೆ ಸರ್.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿರಿ ಎಕ್ಸ್ಟ್ರಾ ಫಿಟ್ಟಿಂಗು?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಇಲ್ಲ ರೀ ಸರ್, ನಾರ್ಮಲ್ ಸ್ವಲ್ಪ ಸೀಟ್ ಕುಚಿಂಗ್ ಅಟ್ ಮಾಡಿಟ್ಟಿದಾರೆ ಅವ್ರು.
ಸಿಸ್ಟಮ್ ಇಲ್ಲ ರೀ ಮ್ಯೂಸಿಕ್ಕು?
ಇಲ್ಲ ರೀ, ಸಿಸ್ಟಮ್ ಅದೇನಿಲ್ಲ ರೀ, ಮ್ಯೂಸಿಕ್ ಸಿಸ್ಟಮ್ ಅದೇನಿಲ್ಲ ರೀ.
Okay, carrier bumper?
Bumper carrier ಮುಂದಿನ ಬಂಪರ್ ಇಲ್ಲ ರೀ, ಕ್ಯಾರಿಯರ್ ಮ್ಯಾಗಿಂದು ಐತೆ ರೀ.
ಮ್ಯಾಗಿನ ಕ್ಯಾರಿಯರ್ ಐತ್ರಿ?
ಐತೆ ರೀ, ಐತೆ.
ಓಕೆ ಸರ್, ನಿಮ್ಮದು ಓಮಿನಿ ವ್ಯಾನ್ ತೊಗೊಂಡ್ರೆ ಏನೂ ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ?
ಹಾಂ ರೀ, ಆರಾಮಾಗಿ ತೊಗೊಂಡು ಓಡ್ಸ್ಕೊಬೋದು ರೀ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿರಿ?
ಹಾಂ, ಇನ್ಸೂರೆನ್ಸ್ ಎಲ್ಲ ಕ್ಲಿಯರಿಂಗ್ ಐತಿ. ಇನ್ಸೂರೆನ್ಸ್ ಹಿಂಗೆ ಎಷ್ಟು ಒನ್ ಮಂತ್ ಆತು ರೀ ಕಟ್ಕಿಸಿ.
ಇನ್ನು 11 ತಿಂಗಳು ಸಿಗತೈತೆ ರೀ ಗಾಡಿ ತೊಗೊಂಡಾಗ ಇನ್ಸೂರೆನ್ಸ್?
ಹಾಂ ರೀ, ಹಾಂ ರೀ.
ಓಕೆ ಸರ್, ಇದು ವೆಹಿಕಲ್ ಕೂಡ 7+1 8 ಸೀಟರ್ ಅಂತ ಹೇಳ್ತಾ ಇದ್ದೀರ ತಾವು, ಹೌದಾ?
ಹಾಂ, ಎಸ್ ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ದಂಥ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ನಾವು ಈಗ 1.75 ಹೇಳಾಕತ್ತೀವಿ ರೀ.
1,75,000 ತಾವು ಹೇಳಕತ್ತೀರಿ, ಹಾಂ ರೀ.
ಹಾಂ, ಹೇಳಾಕತ್ತೀವಿ ರೀ. ಮುಂದೆ ಕಸ್ಟಮರ್ ಬಂದ ಕೂಡಲೇ ಏನಾರ ಹೆಚ್ಚು ಕಮ್ಮಿ ಮಾಡಿ ಕಡಿಮೆ ಮಾಡಿ ಕೊಡ್ತೇವೆ ರೀ.
ಓಕೆ ಸರ್, ಮಾಡಲ್ ಬಂದುಬಿಟ್ಟು 2011 ಐತ್ರಿ. ತಾವು ಓನರ್ ಕೂಡ ಗಾಡಿಗೆ ಐದು ಇದ್ದೀರಾ, ಗಾಡಿ ಯಾರು ತೊಗೊಂತಾರೆ ನಿಮ್ಮದು ಅವ್ರು ಆರನೇ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು 1,75,000. ನಮ್ಮ ಕಡೆಯಿಂದ ಬಂದವ್ರಿಗೆ ಏನು ಮಾಡ್ಕೊಡ್ತೀನಿ ಅಂದ್ರೆ ನೆಗೆಶ್ವಲ್ಲು?
ನಿಮ್ಮ ಕಡೆ ಬಂದು ಸರ್ ಒಂದು 1.65ರ ಮಟ್ಟ ಮಾಡೋಣ್ರಲ್ಲ ಸರ್.
ಒಂದು 10,000 ರೂಪಾಯಿ ಡಿಸ್ಕೌಂಟ್ ಮಾಡಿದ್ರು ಕೂಡ 1.65ಕ್ಕೆ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹಾಂ ರೀ.
ಸರ್, ಲೊಕೇಶನ್ ಗಾಡಿ ಇರುವಂಥದ್ದು?
ಇದು ಬೆಳಗಾಂ ರೀ, ಬೆಳಗಾಂ ಕಲಬುರಗಿಯಲ್ಲಿ ಐತೆ ಗಾಡಿ ರೀ.
ಬೆಳಗಾವಿ?
ಕಲಬುರಗಿ ಅಂತ ಒಂದು ಏರಿಯಾ ಐತೆ ರೀ.
ಹೌದ್ರಾ?
ಅಲ್ಲಿ ಐತೆ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಹಾಕಿರಲ್ಲ?
Okay sir.
Okay, update ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
Thank you sir.